ಇಂದಿರಾ ಗಾಂಧಿಯವರು ಹಿಂದೆ ಒಂದು ವೀಲ್ ಅಂಡ್ ಆಕ್ಸನ್ ನಾವು ಅಚ್ಚುಗಾಲಿ ಕಾರ್ಖಾನೆಯಲ್ಲಿ ಸಾರಾ ಗೋವಿಂದ ಅವರು ದೊಡ್ಡ ಮಟ್ಟದ ಒಂದು 20,000 ಜನದ ರ್ಯಾಲಿ ತೊಗೊಂಡೋದ್ರು, 1 ಲಕ್ಷ ಜನದ ರ್ಯಾಲಿ ತೊಗೊಂಡೋದ್ರು.
ಇಲ್ಲ, 1.5
ಅವತ್ತು ಇಂದಿರಾ ಗಾಂಧಿ ಅವರು ಒಪ್ಕೊಂಡಿದ್ರು, ಸ್ಥಳೀಯರಿಗೆ ಆದ್ಯತೆ ಕೊಡಬೇಕು ಕೆಲಸ ಅಂತ. ಬಹುಶಃ ಈ ಹೋರಾಟ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಎಷ್ಟೋ ಜನ ಹುಟ್ಟಿರ್ಲಿಲ್ಲ ಅನ್ಸುತ್ತೆ ಆ ಹೋರಾಟ ಕಣ್ತುಂಬ್ಕೊಳ್ಳೋಕೆ.
ಹುಟ್ಟಿರ್ಲಿಲ್ಲ.
ಅದೇ ನಿಯಮ ಇವತ್ತೇನಾದ್ರೂ ಬದಲಾವಣೆ ಆಗಿದ್ಯಾ? ಈ ನಾಡಿಗೆ ಬಂದಂತ ಉದ್ದಿಮೆದಾರರು, ಪರಭಾಷಿಗರು, ವಲಸೆಕೋರರು ಇವತ್ತು ಇಲ್ಲಿ ನೆಲ ಬೇಕು, ಜಲ ಬೇಕು, ಸವಲತ್ತುಗಳು ಬೇಕು. ಆದ್ರೆ ಕೇವಲ ಜವಾನ ಮತ್ತು ಗುಮಾಸ್ತ ಹುದ್ದೆಗೆ ಕನ್ನಡಿಗರಿಗೆ ಆದ್ಯತೆ ಕೊಡಲ್ಲ, 80ರಷ್ಟು ಮೀಸಲಾತಿ ಕೊಡಲ್ಲ ಅಂತೇಳಿ ಸರ್ಕಾರ ಮಸೂದೆಯನ್ನ ಜಾರಿಗೊಳಿಸಿದ್ನ 24 ಗಂಟೆ ಒಳಗೆ ಅದನ್ನ ತಡೆ ಹಿಡಿಯುವಂತ ಕೆಲಸ ಮಾಡ್ಬೇಕಾದ್ರೆ ಅವರ ದಾಷ್ಟತನ ಎಷ್ಟಿರ್ಬೋದು. ಈ ಕೂಡಲೇ ಕನ್ನಡಿಗರಿಗೆ ಎಲ್ಲ ಸವಲತ್ತು ಪಡ್ಕೊಂಡು ಕನ್ನಡಿಗರಿಗೆ ಗೌರವ ಕೊಡಲ್ಲ ಆದ್ರೆ ಅವರು ನಮಗ್ ಬೇಡ. ಅವ್ರು ಇಲ್ಲಿಂದ ಜಾಗ ಖಾಲಿ ಮಾಡ್ಲಿ, ನಮ್ಗೇನ್ ನಷ್ಟ ಆಗೋದಿಲ್ಲ. ಯಾಕಂದ್ರೆ ನಮ್ಮ ಸಂಸ್ಕೃತಿನ ಹಾಳು ಮಾಡ್ಕೊಂಡು ನಾವು ಅವ್ರನ್ನ ಬೆಳೆಸೋ ಅವಶ್ಯಕತೆ ಇಲ್ಲ. ಕನ್ನಡಿಗರಿಗೆ ಉದ್ಯೋಗ ಕೊಡೋದಾದ್ರೆ ಅವ್ರು ಈ ನಾಡಿನಲ್ಲಿ ಇರ್ಲಿ. ಸರ್ಕಾರ ಕೂಡಲೇ ಮುಖ್ಯಮಂತ್ರಿಗಳು, ಕಾವಲು ಸಮಿತಿ ಅಧ್ಯಕ್ಷರಾಗಿದ್ದವರು, ಪ್ರಾದೇಶಿಕ ಇಚ್ಛಾಶಕ್ತಿಯ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ಕೂಡಲೇ ತಡೆ ಹಿಡಿದಿರ್ತಕ್ಕಂಥ ಮಸೂದೆಯನ್ನ ವಾಪಸ್ ತಗೊಳ್ಳೋದ್ರ ಮುಖಾಂತರ ಕನ್ನಡಿಗರ ದೈತ್ಯ ಶಕ್ತಿಯನ್ನ ತೋರಿಸ್ಬೇಕು, ಎಚ್ಚರಿಕೆನ ಕೊಡಬೇಕು ಈ ಒಂದು ಭ್ರಷ್ಟ ಉದ್ಯಮಿಗಳಿಗೆ. ಈ ಭ್ರಷ್ಟ ಉದ್ಯಮಿಗಳ ಮಟ್ಟ ಎಷ್ಟಿದೆ ಅಂದ್ರೆ, ಇವ್ರು ಈ ನಾಡಲ್ಲಿ ಬಿಟ್ಕೊಂಡಿರೋದಕ್ಕೆ ನಮ್ಗೆ ಅನ್ಯಾಯ. ಇವ್ರಿಗೆ ಮಸಿ ಬಳಿಯೋದ್ರ ಮುಖಾಂತರ ನಾವು ನಮ್ಮ ಹೋರಾಟದ ತೀವ್ರತೆಯನ್ನ ತೋರಿಸ್ತೀವಿ. ಇಂಥ ದುಷ್ಟರು ಈ ನಾಡಲ್ಲಿ ಇರೋದು ಬೇಡ ಅಂತಕ್ಕಂಥದ್ದನ್ನ ಹೇಳ್ತೀನಿ. ಗೋವಿಂದ ಅವರು ಅದನ್ನ ಹರಿದಾಕ್ತಾರೆ, ನಾವು ಹರಿದಾಕ್ತೀವಿ. ನಮ್ಮ ಸಾಂಕೇತಿಕ ಮೌನ ಪ್ರತಿಭಟನೆ ಇದು. ಇದಕ್ಕೆ ಸರ್ಕಾರ ಎಚ್ಚೆತ್ಕೊಂತ ಹೇಳಿದ್ರೆ ನಮ್ಮ ಹೋರಾಟ ತೀವ್ರವಾಗಿರುತ್ತೆ. ಎಚ್ಚರಿಕೆ ಸರ್ಕಾರಕ್ಕೆ, ಕನ್ನಡಿಗರ ಹೆಸರಿನಲ್ಲಿ ಬಂದಂತ ಕನ್ನಡಿಗರ ಸರ್ಕಾರ, ಈ ಕರ್ನಾಟಕ ಸರ್ಕಾರ, ಕನ್ನಡಿಗರಿಗೆ ಗೌರವ ಕೊಡಿ.